ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ
Go back.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. Go back, go back, go back, down, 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 go back, go back, down, down. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಗೆ, ನಮ್ಮ ತೆರಿಗೆಯನ್ನು ಕೊಡದೆ ಅನ್ಯಾಯ ಮಾಡುತ್ತಿರುವ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರಕ್ಕೆ, ನಮ್ಮ ತೆರಿಗೆಯನ್ನು ತಡೆ ಹಿಡಿದಿರುವ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ. Go back, go back, go back.
ಕನ್ನಡಿಗರ ವಿರೋಧಿ ಅಮಿತ್ ಶಾಗೆ, ಕನ್ನಡಿಗರ ವಿರೋಧಿ ಅಮಿತ್ ಶಾಗೆ ತೊಲಗಲೆ ತೊಲಗಲೆ ಅಮಿತ್ ಶಾ ತೊಲಗಲೆ ತೊಲಗಲೆ ಅಮಿತ್ ಶಾ ತೊಲಗಲೆ ತೊಲಗಲೆ. ಬರಿಗೈಯಲ್ಲಿ ಬಂದಿರುವ ಅಮಿತ್ ಶಾಗೆ, ಕನ್ನಡಿಗರ ವಿರೋಧಿ ಅಮಿತ್ ಶಾಗೆ, ಕನ್ನಡಿಗರ ಮೇಲೆ ದ್ವೇಷ ಮಾಡ್ತಿರೋ ಕೇಂದ್ರ ಸರ್ಕಾರಕ್ಕೆ, ಕನ್ನಡಿಗರನ್ನು ಕಗ್ಗೊಲೆ ಮಾಡ್ತಿರೋ ನರೇಂದ್ರ ಮೋದಿಗೆ, ಕನ್ನಡಿಗರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ತೊಲಗಲೆ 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 ತೊಲಗಲೆ. ಖಾಲಿ ಕೈಯಲ್ಲಿ ಬಂದಿರೋ ಅಮಿತ್ ಶಾಗೆ, ಖಾಲಿ ಕೈಯಲ್ಲಿ ಬಂದಿರುವ ಅಮಿತ್ ಶಾಗೆ, ಕನ್ನಡ ವಿರೋಧಿ ಅಮಿತ್ ಶಾಗೆ, ಕನ್ನಡಿಗರ ವಿರೋಧಿ ಅಮಿತ್ ಶಾಗೆ, ಖಾಲಿ ಕೈ ಅಮಿತ್ ಶಾಗೆ, ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕುತ್ತಿರುವ ನರೇಂದ್ರ ಮೋದಿಗೆ, ಕನ್ನಡಿಗರ ರಕ್ತ ಹೀರುತ್ತಿರುವ ಕೇಂದ್ರ ಸರ್ಕಾರಕ್ಕೆ ತೊಲಗಲೆ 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 ತೊಲಗಲೆ. ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ನರೇಂದ್ರ ಮೋದಿಗೆ, ಕನ್ನಡಿಗರ ರಕ್ತ ಹೀರುತ್ತಿರುವ ಅಮಿತ್ ಶಾಗೆ, ಕನ್ನಡಿಗರ ರಕ್ತ ಹೀರುತ್ತಿರುವ ಅಮಿತ್ ಶಾಗೆ.
ಸರ್ಕಾರದಲ್ಲಿ ಮಲತಾಯಿ ಧೋರಣೆ ಸಲ್ಲಿಸ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ಜಿಲ್ಲಾ ಕಾಂಗ್ರೆಸ್ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಹಲವಾರು ವಿಚಾರಗಳನ್ನ ಇಟ್ಕೊಂಡು ನೂರಾರು ವಿಚಾರಗಳನ್ನ ಇಟ್ಕೊಂಡು ಪೋಸ್ಟರ್ ಅಭಿಯಾನವನ್ನು ಆರಂಭ ಮಾಡ್ತಾ ಇದ್ದೀವಿ. ಆ ಪೋಸ್ಟರ್ ಅಲ್ಲಿ ಅಮಿತ್ ಶಾ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಏನೇನು ಅನ್ಯಾಯಗಳು ಮಾಡಿದೆ ಅಂತ ಆ ಎಲ್ಲಾ ಪೋಸ್ಟರ್ಸ್ಗಳಲ್ಲಿ ಒಂದು ನೂರು ಪೋಸ್ಟರ್ಸ್ಗಳಲ್ಲಿ ಕೇಂದ್ರದ ಯೋಜನೆಗಳಿಗೆ ಕರ್ನಾಟಕ ಕೊಡಬೇಕಾದ ಪಾಲ್ಗಳಲ್ಲಿ ಎಷ್ಟು ಮೋಸ ಮಾಡ್ತು, ಅಷ್ಟೇ ಅಲ್ಲದೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಎಷ್ಟು ಮೋಸ ಮಾಡ್ತು.
Go back, go back! Go back, go back! Go back!
ಯಾರು ಕೇಳಿ ಎತ್ಕೊಬತ್ತೀರ? ಏನ್ ಮಾಡ್ತಾ ಇದ್ದು ಅಂದ್ರೆ ಪರ್ಮಿಷನ್ ಇಲ್ಲ, ಅದು ಆಮೇಲೆ
ಫೋನ್ ಕೊಡಿ ಸರ್, ಫೋನ್ ಮಾಡ್ತೀನಿ.
ಫೋನ್ ಮಾಡ.
ಚೆನ್ನಾಗಾಯ್ತು ಬಿಡಿ ಈಗ. Amit Shah go back! Go back, go back! Amit Shah go back! Go back, go back! Amit Shah go back! Go back, go back!
ಯಾರು ಪೊಲೀಸ್ ಯಾರು ಪೊಲೀಸ್ ಬಂದು ಪೋಸ್ಟ್ ಕೊಡ ಕೂಡ್ದು
ಎಲ್ಲಕ್ಕೂ ಹಾಕ್ರಿ ಅಧ್ಯಕ್ಷ ನೀವೇ.
ಕೆಳಗಡೆ ಕೆಳಗಡೆ ಬೇಡ, ಅದ್ ಬೇಡ, ಗೋಪಾಲ್. ಬೇರೆ ಮಾಡ್ರ, ಬೇರೆ ಮಾಡ್ರ, ಬೇರೆ ಮಾಡ್ರ.
Go back, go back! Go back, go back!
ಮಾಡ್ಕೊ.
Go back, go back!
ಬೇರೆ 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 ಬೇರೆ
Go back!
ಅದ್ ಬೇಡ, ಅದ್ ಬೇಡ, ತೆಗಿ. ಅಗ್ಲ ಮಾಡ್ರಪ್ಪ, ಅಗ್ಲ ಮಾಡ್ರಿ, ಅಗ್ಲ ಮಾಡ್ರಿ. ಅದ್ ಬೇಡ ನಡಿ. ಇಲ್ಲ ಹಾಕಂಗಿಲ್ಲ ನಡಿಯಪ್ಪ. ಏ ಬಿಡ, ಅಧ್ಯಕ್ಷ ಮಾಡ.
ಅಧ್ಯಕ್ಷ ಕೂಡ
ಕೆಳಗೆ ಕೆಳಗೆ
ಹಾಕಿ
ಆ ಕಡೆ ಆ ಕಡೆ ಬರೋಣ, ಅಲ್ಲೇ ಆ ಕಡೆ ನಿಂತ್ಕೊಂಡು ಆಡ್ಸ್ಕೊಂಡ ಹಂಗೆ ಸುಮ್ಕೆ ಹಂಗೆ. ಎರಡು ಸೆಲ್ಲೆ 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 ಬಿದ್ದೈತಿ ನೋಡಿ. ಬಾಯಿಂದಕ್ಕೆ ಇದ್ರ ಬೇಡ ಅಂದ್ರೆ ಅಲ್ಲಿ ಲೋಕಲ್ ಇರ್ತಾರೆ. ಬಾಯಿಂದ ಬಾಗ್ರು.
ಕಂಬ ಹಾಕಪ್ಪ, ನೀಟಾಗಿ ಕಂಬ ಹಾಕು, ಕಂಬ ಹಾಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.